Bigg Boss ಮನೆಯ ಪ್ರಯಾಣವನ್ನ ಬಂದಿರೋ ಜನಸಾಗರದ ಎದುರು ಹಂಚಿಕೊಳ್ತಿರೋ ಫೈನಲ್.
ಕ್ಷಮೆ ಕೇಳ್ತೀನಿ, ಏನಾದ್ರೂ ನನ್ನಿಂದ ಬೇಜಾರಾಗಿದ್ರೆ ನಾನು ಆಡೋ ಆಟದಲ್ಲಾಗ್ಲಿ ಮಾತಲ್ಲಾಗ್ಲಿ.
ಕುಟುಂಬದಲ್ಲಿ ಇದ್ರೆ ಈ ತರ ಮಗ ಇರಬೇಕು, ಒಬ್ಬ ಅಣ್ಣನಾಗಿದ್ರೆ ಈ ತರ ಬದುಕಬೇಕು, ಆ ರೀತಿ ಬದುಕು.
ನನ್ನ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಬೇಕಾ? ತಪ್ಪುಗಳು ನನ್ನ ಕಡೆಯಿಂದ ಆಗಿದೆ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ರಜತ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಮೊದಲು ಫಿನಾಲೆಗೆ ತಲುಪಿದ ಹನುಮಂತು, ಮೋಕ್ಷಿ, ತ್ರಿವಿಕ್ರಮ್ ತುಂಬಿರುವ ಜನಸಾಗರದ ಮಧ್ಯೆ ತಮ್ಮ bigg boss ಜರ್ನಿಯನ್ನ ಹಂಚಿಕೊಂಡಿದ್ರು. ಇವತ್ತು ಭವ್ಯ, ಮಂಜಣ್ಣ, ರಜತ್ ಇವರ ಸರದಿ. ಈ ಮೂವರಲ್ಲಿ ಜನ ಹೆಚ್ಚು ಸ್ಪಂದಿಸಿದ್ದೇ ಮಂಜಣ್ಣನಿಗೆ ಅನ್ನೋದು ಗೊತ್ತಾಯಿತು. ಇನ್ನು ಮೂವರು ನೆರೆದಿರುವ ಜನರ ಮುಂದೆ ತಮ್ಮ ಹೋಲ್ ಜರ್ನಿಯ ಕುರಿತಾಗಿ ಮಾತನಾಡಿ, ತಮ್ಮ ಆಟದಲ್ಲಿ ಮತ್ತು ಮಾತಿನಲ್ಲಿ ಆದಂತಹ ಎಡವಟ್ಟಿನ ಕುರಿತಾಗಿ ಕ್ಷಮೆ ಕೇಳಿದ್ರು. ಆದ್ರೆ ಏನ್ ಮಾಡ್ತೀರಾ, ಭವ್ಯ ಕ್ಷಮೆ ಕೇಳೋದು ಹೊಸದಲ್ಲ, ತಪ್ಪು ಮಾಡೋದು ಹೊಸತಲ್ಲ. ಇನ್ನೊಂದು ಕಡೆ ಮಂಜಣ್ಣ ಅಪ್ಪ ಅಮ್ಮ ತಂಗಿಯರಿಗೆ ಒಳ್ಳೆಯ ಮಗ ಅಣ್ಣನಾಗಿರ್ತೀನಿ ಎಂದು ಹೇಳಿದ್ರೆ, ರಜತ್ ನನ್ನ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಳ್ಬೇಕಾ ಅಂತ ಜನಗಳಿಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಬನ್ನಿ ಏನೇನಾಯ್ತು ನೋಡ್ತಾ ಹೋಗೋಣ. Bigg boss ಮನೆಗೆ ಜನಸಾಗರವೇ ಸೇರಿದೆ. ಕಾರಣ ಇಷ್ಟೇ, ಫಿನಾಲೆಗೆ ಹೋಗಿರುವಂತಹ ಕಂಟೆಸ್ಟೆಂಟ್ಗಳನ್ನ ಮಾತಾಡಿಸ್ಲಿಕ್ಕೆ ಮತ್ತೆ ಅವರ ಪರವಾಗಿ ವೋಟ್ ಮಾಡಿ ಅಂತ ಹೇಳಿ ಪ್ರಚಾರ ಮಾಡ್ಲಿಕ್ಕೆ. ಸೊ ನಿನ್ನೆಯ ಒಂದು ಎಪಿಸೋಡ್ ಅನ್ನ ನೀವು ನೋಡಿರ್ತೀರಾ. hanumantha lamani, ಮೋಕ್ಷಿತಾ, ತ್ರಿವಿಕ್ರಮ್ ಇವರೆಲ್ಲರೂ ಸೇರಿ ಜನರ ಮಧ್ಯೆ ತಮ್ಮ bigg boss ಜರ್ನಿಯ ಕುರಿತಾಗಿ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. ಜೊತೆಗೆ ಏನೇನಾಯ್ತು, ಹೇಗೇಗಾಯ್ತು ಒಂದಿಷ್ಟು ಮಾಹಿತಿನ ಕೊಟ್ರು. ಅದರ ಜೊತೆಗೆ ಕೆಲವೊಂದಿಷ್ಟು ವಿಚಾರಗಳಲ್ಲಿ ತಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾನೆ ಕಣ್ಣೀರು ಕೂಡ ಇಟ್ಟಿದ್ದು ಇದೆ. ಅದರ ಜೊತೆಗೆ bigg boss ಮಾತನಾಡಿರುವಂತಹ ವಿಚಾರಕ್ಕೆ ಮೋಕ್ಷಿತಾ, ಹನುಮಂತು, ತ್ರಿವಿಕ್ರಮ್ ಕಣ್ಣೀರಿಟ್ಟಿದ್ದಾರೆ. ಸೊ ಇದೆಲ್ಲವೂ ಕೂಡ ಒಂದು ಕಥೆಯಾದ್ರೆ, ಇವತ್ತು ಕೂಡ ಭವ್ಯ, ಮಂಜಣ್ಣ ಮತ್ತೆ ರಜತ್ ಅವರ ಸರದಿಯಾಗಿದೆ. ಸೊ ಇವರನ್ನು ಕೂಡ ನೋಡ್ಲಿಕ್ಕೆ ಜನಸಾಗರವೇ bigg boss ಮನೆಯಲ್ಲಿ ಸೇರಿದೆ. ಇವರ ಕುರಿತಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ರಜತ್, ಭವ್ಯ, ಮಂಜಣ್ಣ ತಮ್ಮ bigg boss ಜರ್ನಿಯ ಕುರಿತಾಗಿ ಮಾತನಾಡಿದ್ದಾರೆ. ಏನೇನಾಯ್ತು, ಹೇಗೇಗಾಯ್ತು, ಯಾವ ರೀತಿ ನಾವು ಕಷ್ಟಗಳನ್ನ ಸಹಿಸ್ಕೊಂಡ್ವಿ ಮತ್ತು ಸೋಲು ಗೆಲುವನ್ನ ಯಾವ ರೀತಿಯಾಗಿ ನಾವು ತೆಗೆದುಕೊಂಡ್ವಿ, ಸೊ ಇದೆಲ್ಲದರ ಕುರಿತಾಗಿ ಮಾತನಾಡ್ತಾ ಹೋದ್ರು. ಆದ್ರೆ ಇಲ್ಲಿ ಭವ್ಯ ಕೆಲವೊಂದಷ್ಟು ಆಟಗಳಲ್ಲಿ ತೆಗೆದುಕೊಂಡಿರುವಂತ ನಿರ್ಧಾರ ಮತ್ತೆ ಅವರು ಆಡಿದಂತ ಮೋಸದ ಆಟಕ್ಕೆ ಜನಸಾಗರದ ಮಧ್ಯೆ ಅವರು ಕ್ಷಮೆಯನ್ನ ಕೇಳಿದ್ದಾರೆ. ಆದ್ರೆ ಜನ ಅವರನ್ನ ಕ್ಷಮಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಭವ್ಯ ಪದೇ ಪದೇ ತಪ್ಪು ಮಾಡೋದು ಉಂಟು, ಪದೇ ಪದೇ ಕ್ಷಮೆ ಕೇಳೋದು ಕೂಡ ಉಂಟು. ಆದ್ರೆ ಜನ ಮಾತಾಡ್ತಾರೆ, ಇವ್ರಿಗೆ ಬುದ್ಧಿ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ ಇನ್ನು ಮುಂದೆ ಆದ್ರೂ ಬುದ್ಧಿ ಬರುತ್ತಾ ಅಂತ ಹೇಳಿ. ಮತ್ತೊಂದು ಕಡೆ ರಜತ್ ಅವರ ಸರದಿ. ರಜತ್ ಅವರು ತುಂಬಿದ ಜನಸಾಗರದ ಮಧ್ಯೆ ನಾನು ಇರೋದೇ ಹೀಗೆ, ನನ್ನ ಕ್ಯಾರೆಕ್ಟರ್ನ ನಾನು ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ಹೇಳಿ ಜನಗಳಿಗೆ ಪ್ರಶ್ನೆಯನ್ನ ಕೇಳಿದ್ದಾರೆ ಅಂತೆ. ಅದರ ಜೊತೆಗೆ ಅವರ ತಾಯಿ ಯಾವಾಗ್ಲೂ ಹೇಳ್ತಿರ್ತಾರಂತೆ, ನೀನು ಹೀಗೆ ಇದ್ರೆ ಜನ ನಿನ್ನನ್ನ ಇಷ್ಟಪಡೋದಿಲ್ಲ, ನಿನ್ನ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ರಂತೆ. ಸೊ ಹೀಗಾಗಿ ಜನಗಳಿಗೆ ರಜತ್ ಪ್ರಶ್ನೆ ಕೇಳಿದ್ದಾರೆ, ನನ್ನ ಕ್ಯಾರೆಕ್ಟರ್ನ ನಾನು ಚೇಂಜ್ ಮಾಡ್ಕೊಳ್ಳ ಅಂತ ಕೇಳಿದ್ರು. ಸೊ ಇದಕ್ಕೆ ಜನಸಾಗರ ಏನ್ ಹೇಳ್ತು ಅಂತಂದ್ರೆ, ಇಲ್ಲ ನೀವು ಹೀಗೆ ಇರಿ ಅಂತ ಹೇಳಿದ್ದಾರೆ. ಮಂಜಣ್ಣ ಮಾತನಾಡುವ ಪ್ರತಿ ಮಾತಿನಲ್ಲೂ ಕೂಡ ತಮ್ಮ ಭಾವನೆಗಳಿದ್ವು, ಭಾವನಾತ್ಮಕವಾಗ್ತಾ ಇದ್ರು, ಕಣ್ಣೀರಿಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮಂಜಣ್ಣ ಜನಗಳತ್ತ ಹೋಗ್ತಾ ಇದ್ದಂತೆ ಜನ ಅವರನ್ನ ನೋಡಿದ ಕೂಡಲೇ ಅರಚಲು ಕಿರುಚಲು ಶುರು ಮಾಡಿದ್ರು, ತಮ್ಮ ಒಂದು ಆ ಅಭಿಮಾನತ್ವವನ್ನ ಮೆರೆಯಲು ಶುರು ಮಾಡಿದ್ರು, ಖುಷಿ ಪಡ್ತಾ ಇದ್ರು, ಸಂತೋಷ ಪಡ್ತಾ ಇದ್ರು, ಮತ್ತೆ ಮಂಜಣ್ಣನಿಗೆ ಜೈಕಾರ ಹಾಕ್ತಾ ಇರೋದನ್ನ ನೋಡ್ತಾ ಇದ್ರಿ. ಜೊತೆಗೆ ಜನಗಳ ಕೈಯಲ್ಲಿ ಮಂಜಣ್ಣ ಗೆಲ್ಲಬೇಕು, ವೋಟ್ ಫಾರ್ ಮಂಜಣ್ಣ ಅಂತ ಹೇಳ್ತಾ ಇರುವಂತ ಆ ಮಾತುಗಳು, ಮತ್ತೆ ಆ ಸ್ಲೇಟ್ ಅಲ್ಲಿ ಬರೆದಿಟ್ಕೊಂಡು ಬಂದಿರುವಂತ ಆ ವಿಚಾರಗಳು, ಜೊತೆಗೆ ಮಂಜಣ್ಣ ರಾಜನಾಗಿರುವಂತ ಸಂದರ್ಭದಲ್ಲಿ ಇರುವಂತ ಆ ಫೋಟೋಗಳು, ಅದನ್ನ ಇಟ್ಕೊಂಡು ಜನ ವೋಟ್ ಫಾರ್ ಮಂಜಣ್ಣ ಅಂತ ಹೇಳ್ತಾ ಇರೋದು. ಸೊ ಇದೆಲ್ಲವೂ ಕೂಡ ಸ್ವಾರಸ್ಯಕರವಾಗಿತ್ತು. ಅದರ ಜೊತೆಗೆ ಮಂಜಣ್ಣ ಒಂದು ಮಾತು ಹೇಳ್ತಾರೆ, ನಾನು ಈ ಇಡೀ ಜರ್ನಿಯಲ್ಲೂ ಕೂಡ ಏನಾದರೂ ತಪ್ಪು ಮಾಡಿದ್ರೆ ಕ್ಷಮಿಸಿ ಅಂತ ಕೇಳಿದ್ರು, ಮತ್ತೆ ನನ್ನನ್ನು ವೋಟ್ ಮಾಡಿ ನನಗೆ ಗೆಲ್ಲಿಸಿ ಅಂತಲೂ ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಈ ಗೌತಮಿ ಮೋಕ್ಷಿತಾಳ ಜೊತೆಗೆ ಇರುವಂತಹ ಆ ಫೋಟೋಗಳನ್ನ ನೋಡುತ್ತಲೇ ಭಾವನಾತ್ಮಕವಾಗಿ ಕಣ್ಣೀರಿಟ್ಟು, ನಾನು ಒಂದೊಳ್ಳೆಯ ಅಣ್ಣನಾಗಿರ್ತೀನಿ, ಜೊತೆಗೆ ನನ್ನ ತಂದೆ ತಾಯಿಗೆ ಒಳ್ಳೆಯ ಮಗನಾಗಿರ್ತೀನಿ ಅಂತ ಹೇಳಿ ತುಂಬಿದ ಜನಸಾಗರದ ಮುಂದೆ ಭಾಷೆ ಕೊಟ್ಟಿದ್ದಾರೆ. ಸೊ ಇದೆಲ್ಲವೂ ಕೂಡ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದ್ರೆ ಈ ಮೂವರಲ್ಲಿ ಯಾರು ಟಾಪ್ 3 ಹೋಗ್ತಾರೆ, ಯಾರು ಟಾಪ್ 2 ಹೋಗ್ಬೋದು, ಅಥವಾ ಯಾರು ಮನೆಗೆ ಹೋಗ್ಬೋದು ಅನ್ನೋದೇ ಇಂಟ್ರೆಸ್ಟಿಂಗ್. ಸೊ ಹಾಗಾದ್ರೆ ಯಾರು ಹೋಗ್ಬೋದು ಅಂತ ಕೇಳಿದ್ರೆ ಭವ್ಯ ಹೋಗ್ತಾರಾ? No way. ಯಾಕೆ ಅಂತಂದ್ರೆ ಅವರು ಕಲರ್ಸ್ ಕನ್ನಡದ ಪುತ್ರಿ. ಸೊ ಕಲರ್ಸ್ ಕನ್ನಡದವರು ಅವ್ರಿಗೆ ಇಲ್ಲಿವರೆಗೂ ಕೂಡ ಫೇವರಿಸಮ್ ಮಾಡ್ಕೊಂಡು ಬರ್ತಾ ಇರೋ ಕಾರಣಕ್ಕಾಗಿ ಅವರು ಎಷ್ಟೇ ತಪ್ಪುಗಳನ್ನ ಮಾಡಿದ್ರು ಸಹಿತ ಇಲ್ಲಿವರೆಗೂ ಕೂಡ ಅವರು ಮನೆಗೂ ಕೂಡ ಹೋಗ್ಲಿಲ್ಲ, ಜೊತೆಗೆ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಕೂಡ ಸಿಗ್ಲಿಲ್ಲ. ಸೊ ಹೀಗಾಗಿ ಭವ್ಯ ಅತಿವೇಗವಾಗಿ ಅಂತಂದ್ರೆ ಇರುವ ಆರರ ಮಧ್ಯೆಯಲ್ಲಿ ಅವ್ರು ಹೋಗ್ತಾರೆ ಅಂತ ಅನ್ಸೋದು ಅಷ್ಟಾಗಿ ಏನು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಕಲರ್ಸ್ ಕನ್ನಡದವರು ಗೀತಾ ಕ್ಯಾರೆಕ್ಟರ್ನ ನಿಭಾಯಿಸಿರುವಂತಹ ಭವ್ಯಗೆ ಅವರಿಗೆ ಮನೆಗೆ ಕಳಿಸೋದಿಲ್ಲ ಅನ್ನೋದು ಹೆಚ್ಚಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಜನಗಳ ಅಭಿಪ್ರಾಯ ಏನು ಅಂತಂದ್ರೆ ಇರುವ 6 ಜನ ಫಿನಾಲೆ ಕಂಟೆಸ್ಟೆಂಟ್ಗಳಲ್ಲಿ ತುಂಬಾ ವೀಕ್ ಮತ್ತೆ ತುಂಬಾ ಫೇಕ್ ಮತ್ತೆ ಹಲವು ತಪ್ಪುಗಳನ್ನ ಮಾಡಿದ್ರೂ ಸಹಿತ ಅವರು ಇಲ್ಲಿವರೆಗೂ ಬಂದಿದ್ದಾರೆ ಅಂತಂದ್ರೆ ಅದು ಅಕ್ಷಮ್ಯ ಅಪರಾಧ. ಸೊ ಹೀಗಾಗಿ ಗೀತಾ ಅಲಿಯಾಸ್ ಭವ್ಯ ಮನೆಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ bigg boss ತಂಡ ಏನ್ ಮಾಡುತ್ತೋ ಕಾದ್ ನೋಡೋಣ. ಇನ್ನು ರಜತ್ ಅವರ ಸರದಿ 50 ದಿನಗಳ ನಂತರ bigg boss ಮನೆಗೆ ಕಾಲಿಟ್ಟು ಇತಿಹಾಸ ಮತ್ತೆ ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾಕಂತಂದ್ರೆ ನಾವು ಹಲವು ವಿಡಿಯೋಗಳಲ್ಲಿ ಹೇಳಿದ್ದೀವಿ, ರಜತ್ ಅವರು 50 ದಿನಗಳ ನಂತರ ಬಂದರೂ ಸಹಿತ ಅವ್ರಿಗೆ ಇರುವಂತ ಆ ಕಾನ್ಫಿಡೆಂಟ್, ಅವ್ರು ಕೊಡ್ತಾ ಇರುವಂತ ಆ ಎಂಟರ್ಟೈನ್ಮೆಂಟ್, ಸೊ ಈ ಮೂಲಕವೇ ಅವರು ಜನಗಳ ಮನಸ್ಸಿಗೆ ಹತ್ತಿರ ಆದ್ರು, ಇಷ್ಟ ಆಗ್ತಾ ಬಂದ್ರು, ಫೇವ್ರೆಟ್ ಕಂಟೆಸ್ಟೆಂಟ್ ಆದ್ರೂ ಸಹಿತ. ಸೊ ಇವರು 50 ದಿನಗಳ ನಂತರ ಬಂದರೂ ಸಹಿತ ಇವರು ಒಂದೊಳ್ಳೆ ಫಿಟ್ ಕಂಟೆಸ್ಟೆಂಟ್ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಇವರು ಇರುವ 6 ಜನಗಳ ಮಧ್ಯೆ ಇವರು ಕೂಡ ಒಬ್ಬ ಟಾಪ್ ಕಂಟೆಸ್ಟೆಂಟೇ ಆಗಿದ್ದಾರೆ, ಇವರು ಫಿಟ್ ಕಂಟೆಸ್ಟೆಂಟ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಕಾರ್ಯಕ್ರಮದ ಶುರುವಿನಿಂದ ಬಂದಂತಹ ಕಂಟೆಸ್ಟೆಂಟ್ಗಳಿದಾರಲ್ಲ, ಸೊ ಅವರನ್ನ ಕಂಪೇರ್ ಮಾಡಿ ನೋಡಿದ್ರೆ ರಜತ್ ಅವರಿಗೆ ಈ ಒಂದು ವಿನ್ನರ್ ಟ್ರೋಫಿ ಹೋಗೋದು ಬೇಡ, ಮತ್ತೆ ಟಾಪ್ 2 ಟಾಪ್ 3 ಹೋಗೋದು ಬೇಡ ಅಂತಿದ್ದಾರೆ. ಇವರಿಗೆ ಟಾಪ್ 4 ಅಲ್ಲಿ ಸಿಕ್ಕರೆ ಒಳ್ಳೇದು ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಜೊತೆಗೆ ಇನ್ನು ಮಂಜಣ್ಣನ ಸರದಿ. ಮಂಜಣ್ಣ ಈ ಒಂದು ಕಾರ್ಯಕ್ರಮ ಶುರುವಿನಿಂದಲೂ ಸಹಿತ, ಅಂತಂದ್ರೆ ಕಳೆದ ಒಂದು ವಾರ ಬಿಟ್ಟು ಆ ಒಂದು 2 ವಾರದ ಹಿಂದಿನವರೆಗೂ ಸಹಿತ ನೀವು ಗಮನಿಸಿದ್ರ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಟವನ್ನ ಆಡ್ತಾ ಸ್ಟ್ರಾಟರ್ಜಿ ಕಿಂಗ್ ಆದ್ರು, ಗ್ರೇ ಏರಿಯಾ ಕಿಂಗ್ ಆದ್ರು, ಮತ್ತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅನ್ನು ಕೂಡ ಮೇಂಟೈನ್ ಮಾಡಿದ್ರು. ಆ ಫ್ರೆಂಡ್ಶಿಪ್ ಅಲ್ಲಿ ಯಾವತ್ತೂ ಕೂಡ ಮೋಸನೂ ಕೂಡ ಮಾಡಲಿಲ್ಲ, ಮತ್ತೆ ಕೆಟ್ಟದಾಗಿ ಕೂಡ ಆ ಹೆಣ್ಮಕ್ಳನ್ನ ನೋಡ್ಲಿಲ್ಲ. ಸೊ ಇದೆಲ್ಲವನ್ನ ನೋಡ್ತಾ ಇರುವಂತ ಜನಕ್ಕೆ ಮಂಜಣ್ಣ ತುಂಬಾ ಇಷ್ಟ ಆಗಿದ್ದಾರೆ, ಒಂದೊಳ್ಳೆ ಕಂಟೆಸ್ಟೆಂಟ್ ಅನ್ನೋ ಒಂದು ಅಭಿಪ್ರಾಯ ಜನಗಳ ಮಧ್ಯೆ ಇದೆ. ಆದ್ರೆ ಮಂಜಣ್ಣ ಟಾಪ್ 1 ವಿನ್ನರ್ ಆಗ್ಬೋದಾ ಅಥವಾ ರನ್ನರ್ ಅಪ್ ಆಗ್ಬೋದಾ ಅಂತ ಕೇಳಿದ್ರೆ ರನ್ನರ್ ಅಪ್ ಆಗ್ಬಹುದು ಅನ್ನೋ ಮಾತು ಹೆಚ್ಚಾಗಿ ತ್ರಿವಿಕ್ರಮ್ಗೆ ಕೇಳಿ ಬರ್ತಾ ಇರೋ ಕಾರಣಕ್ಕಾಗಿ ಮಂಜಣ್ಣ 2 ವಾರದಿಂದ ಅವರು ಸ್ವಲ್ಪ ಆಟದಲ್ಲಿ ವೀಕ್ ಆದಂಗೆ, ಸ್ವಲ್ಪ ಎದುರಾಳಿಗಳಿಗೆ ಎದುರುತ್ರ ಕೊಡೋದ್ರಲ್ಲೂ ಕೂಡ ವೀಕ್ ಆದಂಗೆ ಕಾಣಿಸ್ತಾ ಇತ್ತು. ಸೊ ಹೀಗಾಗಿ ಸ್ವಲ್ಪ ಅವರು ಕುಗ್ಗಿದಂಗೆ ಕಾಣಿಸ್ತಾ ಇರೋ ಕಾರಣಕ್ಕಾಗಿ ಅವರು ಟಾಪ್ 2 ಅಂತಂದ್ರೆ ಈ ರನ್ನರ್ ಅಪ್ ಜಾಗ, ಫಸ್ಟ್ ರನ್ನರ್ ಅಪ್ ಜಾಗವನ್ನ ಮಂಜಣ್ಣ ಕಳೆದುಕೊಂಡಿದ್ದಾರೆ. ಸೊ ಹೀಗಾಗಿ ಸೆಕೆಂಡ್ ರನ್ನರ್ ಅಪ್ ಅಂತಂದ್ರೆ ಟಾಪ್ 3 ಮಂಜಣ್ಣನೇ ಆಗಬಹುದು ಅನ್ನೋದಿದೆ. ಅಂದ್ರೆ ಥರ್ಡ್ ರನ್ನರ್ ಅಪ್ ಮೋಕ್ಷಿತಾ ಅವರಿಗೆ ಸೇರ್ಬೋದು ಅನ್ನೋದಿದೆ. ನೋಡೋಣ bigg boss ತಂಡ ಏನೆಲ್ಲ ಗಿಮಿಕ್ ಮಾಡುತ್ತಾ ಅಥವಾ ಜನಗಳ ಓಟಿನ ಆಧಾರದ ಮೇಲೆ ವಿನ್ನರ್ನ ಅನೌನ್ಸ್ ಮಾಡ್ತಾರಾ, ರನ್ನರ್ ಅಪ್ಗಳನ್ನ ಅನೌನ್ಸ್ ಮಾಡ್ತಾರಾ, ಅಥವಾ ಗೀತಾ ಅವರಿಗೆ ಟ್ರೋಫಿ ಕೊಟ್ಟು ಕಳಿಸ್ತಾರಾ, ಏನೇನಾಗುತ್ತೆ ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಈ ರಿವ್ಯೂ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.